ಊರಲ್ಲಿ ಗೌರವ ಸಿಗಲಿ, ಅದು ಕೂಡ ನಕಲಿ ಅಧಿಕಾರಿಯಾಗಿ ಗೌರವ ಪಡೆದ ಯುವಕ. ನಕಲಿ ಅಧಿಕಾರಿಯಾಗಿ ಮಾಡಿದ್ದೇನು? ಊರಲ್ಲಿ ಗೌರವ ಸಿಗ್ಬೇಕಂತೆ, ಅದಕ್ಕಾಗಿ ನಕಲಿ ಅಧಿಕಾರಿಯಾದ ಯುವಕನೊಬ್ಬ. ಏನಿದು ಈ ಯುವಕನ ಕತೆ ನೋಡ್ಕೊಂಬರೋಣ ಬನ್ನಿ. Intelligence Bureau ಅಧಿಕಾರಿ ವೇಷ ಧರಿಸಿದ ಯುವಕ SangameshLakkappagola. ಹತ್ತೊಂಬತ್ತು ವರ್ಷದ ಈ ಯುವಕ ಐಬಿ ಅಧಿಕಾರಿ ವೇಷ ಹಾಕಿದ್ದ ಯುವಕ. Intelligence Bureau ನಕಲಿ ಐಡಿ ಕಾರ್ಡ್ ಕೂಡ ಮಾಡಿದ್ದ, ಕ್ಯಾಪ್ ಕೂಡ ಧರಿಸ್ತಿದ್ದ. ಅದೇ ಕೂಡ ಬೈಕ್ ಮೇಲೂ ಕೂಡ ಐಬಿಯ ಒಂದು ಲೋಗೋವನ್ನ ಹಾಕಿಕೊಂಡು ತಮ್ಮ ಒಂದು ಊರಲ್ಲಿ ಹವಾ ಮಾಡ್ಕೊಂತ ಅಡ್ಡಾಡ್ತಾ ಇದ್ದ. ವಾಕಿ ಟಾಕಿ ಕೂಡ ಇಟ್ಕೊಂಡಿದ್ದ, ಗನ್ ಕೂಡ ಇಟ್ಕೊಂಡಿದ್ದ, ಪೋಸ್ ಕೊಡ್ತಾ ಊರಲ್ಲೆಲ್ಲ ಸುತ್ತಾ ಇದ್ದ ಯುವಕನನ್ನ ಇವಾಗ ಪೊಲೀಸರು ಬಂಧಿಸಿದ್ದಾರೆ. ಅದೇ ಕೂಡ ಆರೋಪಿ ಸಂಗಮೇಶ್ನನ್ನು ಬಂಧಿಸಿರುವ ಬನಹಟ್ಟಿ ಪೊಲೀಸರು. ನೋಡಿದ್ರಲ್ಲ ವೀಕ್ಷಕರೇ, ಕೇವಲ ಪೋಸ್ಗಾಗಿ, ಕೇವಲ ಒಂದು ಏನಂತೀರ ನೀವು ಪ್ರತಿಷ್ಠೆಗಾಗಿ, ಅದು ಕೂಡ ವ್ಯರ್ಥ ಪ್ರತಿಷ್ಠೆಗಾಗಿ ಸಂಗಮೇಶ್ ಅನ್ನುವಂತಹ ಯುವಕ ನಕಲಿ I D, ನಕಲಿ ಲೋಗೋ, ನಕಲಿ ಟೋಪಿ, ನಕಲಿ ವಾಕಿ ಟಾಕಿ, ನಕಲಿ ಗನ್ ಇಟ್ಕೊಂಡು ತಮ್ಮ ಊರಲ್ಲಿ ಅಡ್ಡಾಡ್ತಾ ಒಂದು ಏನಂತೀರ ನೀವು ಧಾಕ್ ಅಂತ ಕರಿತೀವಿ ನಾವು, ಸೃಷ್ಟಿಸಿ ಯಾವ ರೀತಿ ಇವಾಗ ಒಳಗ್ ಬಿದ್ದವನೆ. ನಿಜಕ್ಕೂ ಈ ನಕಲಿ ಜೀವನ ಬೇಕಾ? ಉತ್ತರಿಸಿ ವೀಕ್ಷಕರೇ ತಮ್ಮ ಒಂದು ಕಮೆಂಟ್ ಬಾಕ್ಸ್ನಲ್ಲಿ.
ನಮಗೆ ಒಂದು ಇನ್ಫಾರ್ಮೇಷನ್ ಬಂದಿತ್ತು, ಬನಹಟ್ಟಿ ಮತ್ತು ಜಮಖಂಡಿ ಭಾಗದಲ್ಲಿ ಒಬ್ಬರು ಅನ್ಮ SangameshLakkappagola ಅಂತ ವ್ಯಕ್ತಿ ತನ್ನ ಬೈಕ್ ಮೇಲೆ intelligence ಬ್ಯೂರೋದು ಸಿಂಬಲ್ ಹಾಕ್ಕೊಂಡು ಓಡಾಡ್ತಾ ಇದ್ದಾನೆ ಮತ್ತು ನಾನು intelligence ಬ್ಯೂರೋದಲ್ಲಿ ಕೆಲಸ ಮಾಡ್ತಾ ಇದ್ದೀನಿ ಅಂತ ಹೇಳ್ಕೊಂಡು ಓಡಾಡ್ತಾ ಇದ್ದಾನೆ. ಸ್ವಲ್ಪ ಪರಿಶೀಲನೆ ಮಾಡ್ಬೇಕಂತ ಒಂದು ಇನ್ಫಾರ್ಮೇಷನ್ ಬಂದಾಗ ನಾವು ಇವತ್ತು ಆ ವ್ಯಕ್ತಿಯನ್ನು ಸೆಕ್ಯೂರ್ ಮಾಡಿದ್ವಿ. ಸೆಕ್ಯೂರ್ ಮಾಡಿಬಿಟ್ಟು ಅವನಿಗೆ ವಿಚಾರಣೆಗೆ ಒಳಪಡಿಸಿದಾಗ ಅವನೇನು ಮಾಡಿದ್ದಾನೆ, ಅವನದು ಊರು ಬಂದ್ಬಿಟ್ಟು ಇಬ್ಬರಿಗೆ, ಹೆಸರು ಬಂದ್ಬಿಟ್ಟು SangameshLakkappagola, ಒಂದು ಇಪ್ಪತ್ತೈದು ವರ್ಷ ಮಾಡ ಇದ್ದಾನೆ. ಅವನು ಪಿ ಯು ಸಿ ತನಕ ಓದಿದ್ದಾನೆ. ಆಮೇಲೆ ಒಂದು ಸ್ಟಾಫ್ ಸೆಲೆಕ್ಷನ್ ಕಮಿಷನ್ದಲ್ಲಿ ಒಂದು ಎಕ್ಸಾಮ್ ಕೂಡ ಬರೆದಿದ್ದಾನೆ. ಆ ಎಕ್ಸಾಮ್ ಬರೆದ ನಂತರ ಅವನೊಂದು ಡೂಪ್ಲಿಕೇಟ್ ಅಲ್ಲಿ ಫೋರ್ಜಡ್ ಮಾಡಿಬಿಟ್ಟು ಒಂದು I D card ಮಾಡಿಸಿ ಮಾಡ್ಕೊಂಡಿದ್ದಾನೆ. Intelligence ಬ್ಯೂರೋದಲ್ಲಿ ನಾನು ಎಸ್ ಡಿ ಎ ಮತ್ತು ಟೈಪಿಸ್ಟು ಕೆಲಸ ಮಾಡ್ತನಂಬತ್ತದನ್ನು ಒಂದು ಫೇಕಾಗಿರ್ತಕ್ಕಂಥ I D card ಮಾಡಿಸ್ಕೊಂಡಿದ್ದಾನೆ. ಮತ್ತು ಅದಕ್ಕೆ ಇಶ್ಯೂಡ್ ಬೈ the director ಅಂತಂದು ಒಂದು ಸೀಲ್ ಕೂಡ ಸೈನ್ ಕೂಡ ಮಾಡ್ಕೊಂಡಿದ್ದಾನೆ. ಅದಾದ ನಂತರ ಒಂದು ಇಶ್ಯೂಯಿಂಗ್ ಅಥಾರಿಟಿದಿಂದ ಒಂದು ಲೆಟ್ರ್ ಕೂಡ ತನ್ನ ಹೆಸರಲ್ಲೇ ಬರ್ಕೊಂಡು ಫೋರ್ಜಡ್ ಮಾಡ್ಕೊಂಡು ತೊಗೊಂಡಿದ್ದಾನೆ. ಸೊ ಇದು ತನ್ನ ಇರ್ತಕ್ಕಂಥ ತನ್ನ ಹೆಸರು ಬೈಕ್ ಮೇಲಿದೆ, ಆ ಬೈಕ್ ಮೇಲೆ ಕೂಡ ಒಂದು ಐ ಬಿದು ಸಿಂಬಲ್ ಹಾಕ್ಕೊಂಡಿದ್ದಾನೆ ಮತ್ತು ಒಂದು ಕ್ಯಾಪ್ ಪರ್ಚೇಸ್ ಮಾಡ್ಕೊಂಡಿದ್ದಾನೆ. ಆ ಕ್ಯಾಪ್ ಮೇಲೆ ಕೂಡ ಒಂದು ಐ ಬಿದು ಸಿಂಬಲ್ ಹಾಕ್ಕೊಂಡಿದ್ದಾನೆ. ಇದ್ರ ಜೊತೆ ಇನ್ನೂ ನಾನು ಹೆಚ್ಚಿನ ಜನರಿಗೆ ತೋರಿಸ್ಬೇಕಂತ ದೃಷ್ಟಿಯಿಂದ ಆನ್ಲೈನ್ದಲ್ಲಿ ಒಂದು ವಾಕಿಟಾಕಿ ಖರೀದಿ ಮಾಡಿದ್ದಾನೆ. ಮತ್ತು ಅದ್ರ ಜೊತೆಗೆ ಒಂದು ಟಾಯ್ ಗನ್ನು ಕೂಡ ಆನ್ಲೈನ್ದಲ್ಲಿ ಪರ್ಚೇಸ್ ಮಾಡಿರ್ತಕ್ಕಂಥದ್ದು ನಾವು ವಶಕ್ಕೆ ಪಡೆದಿದ್ದೀವಿ ಈಗ. ಸೊ ಅವನು ಈಗ ನಾವು ಮೇಲೆ ಈ ಪ್ರಾಥಮಿಕವಾಗಿ ವಿಚಾರಣೆ ಮಾಡಿದಾಗ ಅವನು ಹೇಳ್ತಾನೆ, ನನಗೆ ಗೌರವ ಸಿಗಬೇಕಾಗಿತ್ತು ಊರಲ್ಲಿ, ಆ, ಎಲ್ಲರೂ ಕೂಡ ನನಗೆ ಗೌರವ ಕೊಡಬೇಕು ಎಂಬುದು ದೃಷ್ಟಿಯಿಂದ ನಾನು ಇದನ್ನೆಲ್ಲ ಈ ಥರ ಮಾಡಿದ್ದೀನಿ ಎಂಬುದನ್ನು ಹೇಳ್ತಾ ಇದ್ದಾನೆ. ಈಗ ನಾವು ಕೂಡಲೇ ಅವನ ಮೇಲೆ ಏ, ಒಂದು ಎಫ್ ಐ ಆರ್ ಮಾಡ್ತಾ ಇದ್ದೀವಿ ಬನಹಟ್ಟಿ ಪೊಲೀಸ್ ಸ್ಟೇಷನ್ದಲ್ಲಿ. ನಂತರ ಅವನಿಗೆ ತ- ವಿಚಾರಣೆ ಮಾಡಿಬಿಟ್ಟು ಅವನು ಯಾಕೆ ಮಾಡಿದ, ಏನು ಮಾಡಿದ, ಮತ್ತು ಇದರಲ್ಲಿ ಯಾರಾದರೂ ಇನ್ನೂ ಭಾಗಿದಾರೇನೋ, ಮತ್ತು ಯಾರಿಗಾದರೂ ಹೊರಗಿರ್ತಕ್ಕಂಥ ಈ ಜಮಖಂಡಿ ಮತ್ತು Bagalkote ಜಿಲ್ಲೆಯಲ್ಲಿ ಏನಾದರೂ ಯಾರಿಗಾದರೂ ಎದುರಿಸಿದಾರೋ ಅಥವಾ ಏನಾದರೂ ಅವರಿಗೆ ಆ, ಯಾವುದೇ ಒಂದು ಲಾಸ್ ಅಥವಾ ಏನಾದರೂ ಮಾಡಿದಾರೆ ಎಂಬುದನ್ನು ನಾವು ಅವರಿಗೆ ವಿಚಾರಣೆ ಮಾಡ್ತಾ ಟೈಮ್ದಲ್ಲಿ, ತನಿಖೆ ಸಮಯದಲ್ಲಿ.